Hi friends, welcome back to my channel. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ. ಊರಲ್ಲಿ ಹಬ್ಬ ಸೆಲೆಬ್ರೇಟ್ ಮಾಡೋದು ನಾವು, ಅದಕ್ಕೋಸ್ಕರ ಊರಿಗೆ ಹೋಗ್ತಿದೀವಿ. ಇವತ್ತು ಮಂಗಳವಾರ. ಮಕ್ಳಿಗೂ ಇವತ್ತು ಫೋರ್ ಡೇಸ್ ಕಂಟಿನ್ಯೂಸ್ ರಜಾ ಇದೆ. ಈ ಸಲ ರಜಾ ಹಾಕಿ ಹೋಗ್ಬೇಕಿತ್ತು ಶಿವರಾತ್ರಿ ಹಬ್ಬಕ್ಕೆ, ಆದ್ರೆ ಈ ಸಲ ರಜಾ ಆಲ್ರೆಡಿ ಇದೆ. ಫ್ರೈಡೆ ತನಕ ರಜಾ ಇದೆ, ಸ್ಯಾಟರ್ಡೆ ಹಾಫ್ ಡೇ ಅನ್ಸುತ್ತೆ. ನೋಡೋಣ ಯಾವತ್ತು ರಿಟರ್ನ್ ಆಗ್ತೀವಿ ಗೊತ್ತಿಲ್ಲ. ಅಂದ್ರೆ ಸ್ಯಾಟರ್ಡೆ ಬರ್ಬೇಕು ಅನ್ಕೊಂಡಿದೀವಿ. ಇವತ್ತು ಊರಿಗೆ ಹೋಗ್ತಾ ಇದೀವಿ. ಜೊತೆಗೆ ಇವತ್ತು ಗಂಗೆ ಪೂಜೆ. ಅಂದ್ರೆ ನಾವು ಎರಡ್ ಸಲ ಗಂಗೆ ಪೂಜೆ ಮಾಡೋದು, ಗೌರಿ ಹಬ್ಬದಲ್ಲಿ ಒಂದ್ಸಲ ಮತ್ತೆ ಶಿವರಾತ್ರಿ ಹಬ್ಬದಲ್ಲಿ ಒಂದ್ಸಲ. ಗೌರಿ ಹಬ್ಬದಲ್ಲಿ ಹಿಂದಿನ ದಿನಾನೇ ಹೋಗಿ ರೆಡಿ ಮಾಡ್ಕೊಂಡು ಸಂಜೆ ಹೊಸ ನೀರ್, ಅಂದ್ರೆ ಬೆಳಿಗ್ಗೆ ಹೊಸ ನೀರ್ ತರ್ತೀವಿ. ಅಂದ್ರೆ ಹೊಸ ನೀರ್ ಅಂದ್ರೆ ಗಂಗೆ ಪೂಜೆ ಮಾಡಿ ನೀರ್ ತಗೊಂಡ್ ಹೋಗ್ತೀವಿ ಒಳಗಡೆ, ಅದೇ ನೀರಲ್ಲಿ ಅಡಿಗೆ ಮಾಡೋದು. ಅದೇ ರೀತಿ ಈ ಸಲನೂ ಅಷ್ಟೇ, ಶಿವರಾತ್ರಿ ದಿನಾನು, ಶಿವರಾತ್ರಿ ಹಬ್ಬದ ಹಿಂದಿನ ದಿನ ಅಂತ ನಮ್ಮ ಹಬ್ಬ ಸ್ಟಾರ್ಟ್ ಆದ್ರೆ ಈ ವರ್ಷ ಶಿವರಾತ್ರಿ ಹಬ್ಬದ ದಿನಾನೇ ನಾವು ನಾನ್ ವೆಜ್ ಅಡ್ಗೆ ಮಾಡ್ತಾ ಇದ್ದೀವಿ. ಇದು ಈ ವರ್ಷ ಈ ರೀತಿ ಬಂದಿರೋದು. ಈ ಸಲನು ಗಂಗೆ ಪೂಜೆಗೆ ಊರ್ಗ್ ಹೋಗ್ತಾ ಇದ್ದೀವಿ. ಹಾಯ್ ಗ್ರೀಷ್ಮ.
ಹಾಯ್.
ಅನಿ, ಊರ್ಗ್ ಹೋಗ್ತಾ ಇರೋದ್ ಖುಷಿನಾ?
ಹಾಯ್. ಹ್ಮ್.
ಎಷ್ಟ್ ದಿನ ಹೋಗ್ತಾ ಇದ್ದೀರಾ?
ನಾಲ್ಕು.
Four days. Shivaratri ಹಬ್ಬದ ಪ್ರಯುಕ್ತ ಊರ್ಗ್ ಹೋಗ್ತಾ ಇದೀವಿ. ವಿಡಿಯೋ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ.
ನಮ್ಮೂರಲ್ಲಿ ಗಂಗೆ ಪೂಜೆ ಮಾಡೋದು ಸಂಜೆ ಗೋಧೂಳಿ ಸಮಯ, ಅಂದರೆ ಐದೂವರೆಯಿಂದ ಆರೂವರೆ ಆ ಟೈಮಲ್ಲಿ ಗಂಗೆ ಪೂಜೆ ಮಾಡೋದು. ಎಲ್ಲ ಪೂಜೆಗೆಲ್ಲ ರೆಡಿಯಾಗಿದೆ. ನಾವು ಗಂಗೆ ಪೂಜೆ ಮಾಡಿಕೊಂಡು ನೀರನ್ನ ಒಳಗಡೆ ತೊಗೊಂಡು ಬಂದಮೇಲೆ ದೇವ್ರ ಪೂಜೆ ಮಾಡಬೇಕು. ಅದಕ್ಕೆ ದೇವ್ರ ಮನೇಲಿ ದೀಪ ಹಚ್ಚಿಲ್ಲ ಇನ್ನು. ಎಲ್ಲರೂ ರೆಡಿಯಾಗಿದ್ದೀವಿ, ಗಂಗೆ ಪೂಜೆಗೆ ಎಲ್ಲ ಹೋಗ್ತಾ ಇದ್ದೀವಿ. ಹಳ್ಳಿಗಳಲ್ಲಿ ಈಗಲೂ ಹಬ್ಬಗಳಂತಂದರೆ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅದೇ ರೀತಿ ನಮ್ಮೂರಲ್ಲೂ ಈ ಹಬ್ಬನ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಎಲ್ಲರೂ. ಮಂಗಳವಾರ ಶುರುವಾದರೆ ಈ ಹಬ್ಬ ಶುಕ್ರವಾರ ತನಕನೂ ಇರುತ್ತೆ. ಅಂದರೆ ಮಂಗಳವಾರ ಗಂಗೆ ಪೂಜೆ, ಬುಧವಾರ ಮರಿ ಕಟ್ ಮಾಡಿ ಅಡುಗೆ ಮಾಡಿ ನೆಂಟರುಗಳನ್ನೆಲ್ಲ ಕರೆದು ಊಟ ಹಾಕ್ಸೋದಿರ್ಬೋದು, ಅದಿರುತ್ತೆ. ಗುರುವಾರ ತಂಪು ಅಂದರೆ ತಂಬಿಟ್ಟು ಪೂಜೆ ಇರುತ್ತೆ. ಶುಕ್ರವಾರ ತೇರಿರುತ್ತೆ. ಆ ರೀತಿ ನಾಲ್ಕೈದು ದಿನ ಮಾಡುವಂತಹ ಹಬ್ಬ ಇದು ನಮ್ಮೂರ ಕಡೆ. ಚಾಮರಾಜನಗರದ ಸೈಡ್ ಇರೋರಿಗೆಲ್ಲ ಈ ಹಬ್ಬದ ಬಗ್ಗೆ ಗೊತ್ತಿರುತ್ತೆ. ಜೊತೆಗೆ ಇಲ್ಲಿ ಮೈಸೂರು ಕಡೆನೂ ಅಷ್ಟೇ, ಈ ಫೆಬ್ರವರಿ ಮಂತಲ್ಲಿ maarihabba ಅಂತ ಮಾಡ್ತಾರೆ. ಪ್ರತಿ ಕಡೆಗಳಲ್ಲೂ ಅವ್ರವ್ರ ಆಚರಣೆಗೆ ತಕ್ಕಂಗೆ ಮಾಡ್ತಾರೆ. ಅದೇ ರೀತಿ ನಮ್ಮೂರಲ್ಲಿ ಈ ಶಿವರಾತ್ರಿ ಟೈಮಲ್ಲಿ ನಾವು ಮಾಡುವಂತಹ maarihabba ಇದು. ಈಗ ಆಂಟಿ, ಅಮ್ಮ ಎಲ್ಲರೂ ಗಂಗೆ ಪೂಜೆ ಮಾಡೋದಕ್ಕೆ ಬಿಂದಿಗೆಗಳಿಗೆಲ್ಲ ವಿಭೂತಿ ಇಟ್ಟು ಅರ್ಶಿನ ಕುಂಕುಮ ಹಾಕ್ತಾ ಇದ್ದಾರೆ.
ಹಾಗೆಯೇ ನಾವು ನೀರು ತುಂಬಿಸ್ಕೊಂಡ್ವಲ್ಲ, ಆ ನಲ್ಲಿಗೂ ವಿಭೂತಿ, ಅರ್ಶಿನ, ಕುಂಕುಮ ಮತ್ತು ಎಲೆ ಅಡಿಕೆ ಬಾಳೆಹಣ್ಣ ಇಡ್ತೀವಿ. ಈಗ ಬಿಂದಿಗೆಗಳಿಗೆಲ್ಲ ಹೂವನ್ನ ಕಟ್ಟಿ ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕು. ನಮ್ಮೂರ ಕಡೆ ಹೊಸ್ನೀರು ತರೋದು ಅಂತ ಹೇಳ್ತಾರೆ, ನಾನಿಲ್ಲಿ ಗಂಗೆ ಪೂಜೆ ಅಂತ ಹೇಳ್ತಿದ್ದೀನಿ. ಅಂದರೆ ಕೆಲವು ಕಡೆ ಹೊಸ್ನೀರು ತರೋದು ಅಂದರೆ ಏನು, ಹೊಸ ನೀರಂದರೆ ಏನು ಅಂತ ಕೇಳ್ತಾರಲ್ವ, ಅದಕ್ಕೋಸ್ಕರ ಇದು ಗಂಗೆ ಪೂಜೆನ ಹೊಸ ನೀರು ಅಂತ ಹೇಳ್ತಾರೆ. ಅಂದರೆ ಬಿಂದಿಗೆಗಳಿಗೆಲ್ಲ ಮಡಿ ನೀರನ್ನ ಹಿಡಿದು ಅದಕ್ಕೆ ಪೂಜೆ ಮಾಡಿ ಆ ಮಡಿ ನೀರಲ್ಲಿ ನಾವು ರಾತ್ರಿ ಅಡುಗೆ ಮಾಡಿ ಬೆಳಗಿನ ಜಾವ ದೇವ್ರಿಗೆ ಎಡೆಯನ್ನು ಇಡಬೇಕು. ಅದಕ್ಕೋಸ್ಕರ ಅದನ್ನು ಹೊಸ ನೀರು ಅಂತ ಕರೀತಾರೆ. ಎಲ್ಲರೂ ಪೂಜೆ ಮಾಡ್ತಾ ಇದ್ದೀವಿ. ನಮ್ಮನೆ ಮತ್ತು ನಮ್ಮ ಅತ್ತಿಗೆ ಮನೆ ಎರಡು ಅಕ್ಕಪಕ್ಕ ಇರೋದ್ರಿಂದ ಪ್ರತಿ ವರ್ಷವೂ ನಾವು ಒಟ್ಟಿಗೆ ಹೊಸ ನೀರು ಅಂದರೆ ಗಂಗೆ ಪೂಜೆನ ಮಾಡ್ತೀವಿ. ಈ ವರ್ಷವೂ ಅದೇ ರೀತಿ ಗಂಗೆ ಪೂಜೆನ ಮಾಡ್ತಾ ಇದ್ದೀವಿ. ಗಂಗೆ ಪೂಜೆ ಮುಗಿಸ್ಕೊಂಡೀಗ ರಾತ್ರಿಗೆ ಅಡುಗೆ ಮಾಡ್ತಾಯಿದ್ದೀವಿ. ಅಂದರೆ ಅಡುಗೆ ಮನೇಲಿ ಅಡುಗೆ ಮಾಡೋಂಗಿಲ್ಲ, ನಾವು ಮಡಿಯಿಂದ ನೀರು ತಗೊಂಡು ಬಂದಿರ್ತೀವಲ್ಲ, ಅದನ್ನು ಮರಿ ಕಟ್ ಮಾಡಿದ್ಮೇಲೆ ಒಳಗಡೆ ಮಡಿಯಾಗಿ ಅಡುಗೆ ಮಾಡಬೇಕು. ಅದಕ್ಕೋಸ್ಕರ ರಾತ್ರಿ ಊಟಕ್ಕೆ ಮೊಳಕೆ ಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಹಾಗೆಯೇ ನಮ್ಮ ಮಾವ ಇಲ್ಲಿ ಮರಿ ಕಟ್ತಾ ಇದ್ದಾರೆ. ನಮಗೆ ಹಬ್ಬಕ್ಕೆ ತಂದಿರೋ ಮರಿ ಇದು. ಹನಿ ಮತ್ತು ಗ್ರೀಷ್ಮ ಇಬ್ಬರು ಮರಿ ಕಟ್ಟೋದನ್ನ ನೋಡ್ತಾ ನಿಂತಿದ್ದಾರೆ. ಭೂಮಿಕಾ ನಂಗೆ ವಿಡಿಯೋ ಮಾಡ್ಕೊಡ್ತಾ ಇದ್ದಾಳೆ.
Hi friends, welcome to channel YouTube ಅನ್ನೋದೆಂತ ಇಲ್ಲಿ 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 ಜಂಟ ಜಂಟ.
ಇದು ನಾವು ಹಬ್ಬಕ್ಕೆ ತಂದಿರೋ ಮರಿಗಳು. ನಮ್ಮ ಅನ್ವಿಕೆ ಈ ರೀತಿ ಹಬ್ಬಗಳಾಗಲಿ ಸೆಲೆಬ್ರೇಷನ್ಸ್ ಆಗಲಿ ತುಂಬಾ ಇಷ್ಟ. ಇವರು ನಮ್ಮ ಅತ್ತಿಗೆ ಸಣ್ಣ ಈರುಳ್ಳಿ ಬಿಡಿಸ್ಕೋತಾ ಇದ್ದಾರೆ, ಅಂದರೆ ನಾನ್ ವೆಜ್ ಸಾಂಬಾರಿಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಮಧ್ಯರಾತ್ರಿಗೆ ನಾವು ಅಡುಗೆ ಮಾಡೋದು, ಅದಕ್ಕೋಸ್ಕರ. ಇನ್ನು ನಮ್ಮ ಗ್ರೀಷ್ಮ ಮತ್ತು ಐಶ್ವರ್ಯ ಇಬ್ಬರು ಮಾತಾಡ್ತಾ ಇದ್ದಾರೆ. ಇನ್ನು ಆ ಸೈಡು ಇನ್ನೊಂದು ಸ್ವಲ್ಪ ಜನ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಅಂದರೆ ನಮ್ಮ ಭೂಮಿಕಾ, ಅನ್ವಿಕ್ ಜೊತೆಗೆ ಇಲ್ಲಿ ನಮ್ಮ ಶೋಭಾ ಆಂಟಿ, ಅಂದರೆ ನನ್ನ ನಮ್ಮ ಹಸ್ಬೆಂಡ್ ತಂಗಿಯವರು, ಮತ್ತು ಆಶಾ, ಎಲ್ಲರೂ ಇಲ್ಲಿ ಕಾಯಿ ಬಿಡಿಸ್ಕೊಂಡು ಅಡುಗೆಗೆ ಅಂದರೆ ಮೊಳಕೆ ಕಾಳು ಸಾಂಬಾರು ಮಾಡ್ತಿದ್ದೀವಲ್ಲ, ಅದಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಇವರು ದೀಪ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾ ಮಾತಾಡ್ತಾ ಕೂತಿದ್ದೀವಿ. ಇನ್ನು ಸಾಂಬಾರು ರೆಡಿ ಆಯಿತು. ಇನ್ನು ವಿಷಲ್ ಬಂದರೆ ಕಾಯಿ ರುಬ್ಬಾಕಬೇಕು. ಜೊತೆಗೆ ರೈಸ್ ಆಯಿತು, ಮುದ್ದೆನೂ ಆಲ್ರೆಡಿ ಮಾಡಿಟ್ಟಾಗಿದೆ. ಈಗ ಹಬ್ಬಕ್ಕೆ ತಂದಿರೋ ಮರಿಗೆ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಪೂಜೆ ಸಾಮಾನೆಲ್ಲ ರೆಡಿಯಾಗಿದೆ. ಈಗ ಪೂಜೆ ಮಾಡ್ತಾಯಿದ್ದಾರೆ.
ಮರಿಗೆ ಮಡಿ ನೀರಲ್ಲಿ ಮುಖ ತೊಳೆದು ವಿಭೂತಿ, ಅರಿಶಿನ, ಕುಂಕುಮ, ಹೂವು ಎಲ್ಲ ಹಾಕಿ ಅದಾದಮೇಲೆ ಧೂಪ, ದೀಪ, ಗಂಧದ ಕಡ್ಡಿ ಎಲ್ಲ ಹಚ್ಚಿ ಮಡಿ ನೀರನ್ನ ಅದ್ರ ಮೇಲೆ ಚಿಮುಕಿಸ್ಬೇಕು. ಆವಾಗ ಮರಿ ಈ ರೀತಿ ಒದ್ರಬೇಕು. ಒದ್ರಿದ್ರೆ ನನಗೆ ಹಬ್ಬ ಮಾಡೋದಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ದೇವರು ಆಶೀರ್ವಾದ ಮಾಡಿದ್ರು ಅಂತ ಒಂದು ನಂಬಿಕೆ. ಈ ಆಚರಣೆನ ಈಗಲೂ ಹಳ್ಳಿಗಳ ಕಡೆ ಆಚರಿಸ್ತಾರೆ. ಮತ್ತೆ ಕೆಲವು ಕಡೆ ಬರೀ ದೇವ್ರ ಪೂಜೆ ಮಾಡೋದಿರುತ್ತೆ, ಮತ್ತೆ ಗಂಗೆ ಪೂಜೆ ಮಾಡೋದಿರುತ್ತೆ. ಈ ರೀತಿ ಮರಿಗೆಲ್ಲ ಪೂಜೆ ಮಾಡಿ ಅದನ್ನು ಒದ್ರಿಸಿ ಮರಿ ಕಟ್ ಮಾಡೋ ಅಂಥ ಪದ್ಧತಿ ಏನಿರಲ್ಲ. ಒಂದೊಂದು ಕಡೆ ಒಂದೊಂದು ರೀತಿಯಾದಂಥ ಆಚರಣೆ ಇರುತ್ತೆ. ಆದರೆ ನಮ್ಮೂರಲ್ಲಿ ಪ್ರತಿ ವರ್ಷ ಇದೇ ರೀತಿ ಮಾಡೋದು ಹಬ್ಬನ. ಎಲ್ಲರೂ ಪೂಜೆ ಮುಗಿಸ್ಕೊಂಡು ಈಗ ಊಟ ಮಾಡ್ತಾ ಇದ್ದೀವಿ. ಊಟಕ್ಕೆ ಮೊಳಕೆ ಕಾಳು ಸಾಂಬಾರು, ಮುದ್ದೆ, ರೈಸು ಮತ್ತು ಮೊಸರು. ಈಗೆಲ್ಲ ಊಟ ಮುಗಿಸ್ಕೊಂಡು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಅಡುಗೆಗೆ ಮುಂಚಿತವಾಗಿ ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲನೂ ಕೂಡ ಬಿಡಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ವಿ. ಮಟನ್ ಕಟ್ ಮಾಡಿ ಮುಗಿಸೋ ಅಷ್ಟರಲ್ಲಿ ನಾವು ಮಸಾಲೆಗೆ ಏನೇನು ಬೇಕು ಅದಷ್ಟನ್ನು ಕೂಡ ರೆಡಿ ಮಾಡಿಟ್ಟಿದ್ವಿ. ಜೊತೆಗೆ ಮೊದಲು ಸ್ಟವ್ಗೆ ಪೂಜೆ ಮಾಡಿ ಅದಾದಮೇಲೆ ಅಡುಗೆ ಸ್ಟಾರ್ಟ್ ಮಾಡೋದು. ಈಗ ಇಲ್ಲಿ ನೀವು ನೋಡ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಧನಿಯಾ ಪೌಡರು, ಚಕ್ಕೆ, ಲವಂಗ, ಟೊಮೆಟೊ, ಖಾರದ ಪುಡಿ ಎಲ್ಲ ಎಷ್ಟು ಬೇಕು ಅಂತ ಹಾಕೊಡ್ತಾ ಇದ್ದಾರೆ. ಒಂದು ಮಟನ್ ಸಾಂಬಾರ್ಗೆ, ಇನ್ನೊಂದು ಮಟನ್ ಚಾಪ್ಸ್ಗೆ. ಜೊತೆಗೆ ಬೋಟಿ ಗೊಜ್ಜು ರಾತ್ರಿನೇ ಮಾಡಿರ್ತೀವಿ, ಅಂದರೆ ಬೆಳಗಿನ ಜಾವ ಎಡೆಗಿಡೋದಕ್ಕೆ ಅಂತ. ಇದೆಲ್ಲ ಮಸಾಲೆಗಳೆಲ್ಲ ರೆಡಿಯಾಗಿದೆ. ದೀಪ ಕಾಯಿ ಸೇರ್ಕೊಡ್ತಾ ಇದ್ದಾರೆ. ಅನ್ವಿಕ್ ಇನ್ನೂ ಮಲಗಿಲ್ಲ. ಆಲ್ರೆಡಿ ಟೈಮ್ ಒಂದು ಗಂಟೆಗೆ ಇನ್ನು ಹತ್ತು ನಿಮಿಷ ಇದೆ. ಗ್ರೀಷ್ಮ ಹೋಗಿ ಮಲ್ಕೊಂಡ್ಲು. ಇಡೀ ಊರೆಲ್ಲ ಈ ಟೈಮ್ಗೆ ಈಗ ಅಡುಗೆ ಮಾಡ್ತಾ ಇರ್ತಾರೆ. ಅಂದರೆ ರಾತ್ರಿ ಹೊತ್ತು ಮರಿ ಕಟ್ ಮಾಡಿ ಅದಾದಮೇಲೆ ಅಡುಗೆ ಮಾಡಿ ಬೆಳಗಿನ ಜಾವ ಐದೂವರೆ ಆರು ಗಂಟೆಗೆಲ್ಲ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಅಂದರೆ ಕೊಂಡ ಆಗುತ್ತೆ ದೇವಸ್ಥಾನದ ಹತ್ರ, ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಅಲ್ಲಿ ತೀರ್ಥ ತೊಗೊಂಡು ಬಂದು ಮನೆಯೆಲ್ಲ ಹಾಕಿ ಎಡೆ ಪ್ರಸಾದಕ್ಕೆಲ್ಲ ಹಾಕಿ ಪೂಜೆನ ಮಾಡಿ ಅದಾದಮೇಲೆ ಊಟ ಮಾಡಬೇಕು. ಇದು ನಮ್ಮ ಇಡೀ ಊರಲ್ಲಿ ಇರುವಂಥ ಒಂದು ಪದ್ಧತಿ.
Mutton sambar, mutton chops ಜೊತೆಗೆ ಬೋಟಿ ಗೊಜ್ಜಿಗೆ ಬೋಟಿ ಎಲ್ಲ ಕ್ಲೀನ್ ಮಾಡಿಟ್ಟಿದೆ. ಅನ್ವಿಕ್ ಇನ್ನೂ ಮಲಗಿಲ್ಲ. ಮಲ್ಕೋ ಅಂತಂದರೆ ನಮ್ಮ ಜೊತೆನೇ ಮಲಗ್ತೀನಿ ಅಂತ ಇನ್ನೂ ಆಟ ಆಡ್ತಾ ಇದ್ದಾನೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ನಾನಿಲ್ಲಿ ಮಸಾಲೆಗಳೆಲ್ಲ ಹಾಕೊಟ್ಟಿದ್ರಲ್ಲ, ಅದನ್ನು ಪೇಸ್ಟ್ ಮಾಡಿಡ್ತಾ ಇದ್ದೀನಿ. ಸಾಂಬಾರ್ಗೆ, ಚಾಪ್ಸ್ಗೆ ಮತ್ತು ಬೋಟಿಗೆಲ್ಲ ಮಸಾಲೆಗಳು ರೆಡಿ ಆಯಿತು. ಈಗ ಕಾಯಿ ಎಲ್ಲ ರುಬ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಅಡುಗೆಗಳೆಲ್ಲ ರೆಡಿಯಾಗಿದೆ. ಇದು ಸಾಂಬಾರು ಮತ್ತು ಮಟನ್ ಚಾಪ್ಸು ಜೊತೆಗೆ ಬೆಲ್ದನ್ನ. ಬೆಲ್ದನ್ನ ಅಂತಂದರೆ ನಾವು ಸಂಜೆ ಮಡೆಯಿಂದ ಗಂಗೆ ಪೂಜೆ ಮಾಡಿ ನೀರು ತಗೊಂಡು ಬಂದಿದ್ವಲ್ಲ, ಅದೇ ಪಾತ್ರೆಯಲ್ಲಿ ಮಾಡಬೇಕು. ಇದು ಬೆಲ್ದನ್ನ ಜೊತೆಗೆ ಬೋಟಿ ಗೊಜ್ಜು ಮಾಡಾಗೈತೆ. ಅಂದರೆ ಯಾವುದನ್ನು ನಾವು ಟೇಸ್ಟ್ ಮಾಡೋ ಹಾಗಿಲ್ಲ, ಉಪ್ಪು ಖಾರ ಎದನ್ನೂ ಹಾಗೆ ಅಂದಾಜಲ್ಲಿ ಮಾಡಬೇಕು. ಹಾಗೆಯೇ ಬೆಳಗಿನ ಜಾವ ಆರು ಗಂಟೆಗೆ ನಾವು ಮಾಡಿರೋ ಅಡುಗೆಗಳೆಲ್ಲನೂ ಕೂಡ ಎಡೆ ಇಟ್ಟು ದೇವ್ರಿಗೆ ಪೂಜೆ ಮಾಡಬೇಕು. ಈ ರೀತಿ ನಮ್ಮೂರಲ್ಲಿ ಮಾರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಮತ್ತು ಈಗ ಆಲ್ರೆಡಿ ಟೈಮು ಎರಡು ಮುಕ್ಕಾಲಾಗಿದೆ. ಇನ್ನು ಆರು ಗಂಟೆಗೆಲ್ಲ ಎದ್ದು ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ಯಾವ ರೀತಿ ಇತ್ತು ಪೂಜೆ ಅನ್ನೋದನ್ನು ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.